DJ music. ಪಾ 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 ಪಾ. ಪಾ ಮಾ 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 ಮಾ. सारे जहां से अच्छा हिंदुस्तां हमारा, हम बुलबुलें हैं इसकी, ये गुलसितां हमारा, हमारा, सारे जहां से अच्छा हिंदुस्तां हमारा, हमारा, सारे जहां से अच्छा। ವಾವ್ ಅಕ್ಕ, ಪಿಂಕಿ, ಐಶ್ವರ್ಯ, ಬ್ಯೂಟಿಫುಲ್ ವಾಯ್ಸ್, ತುಂಬಾ ಚೆನ್ನಾಗಿದೆ. ಮೇಷ್ಟ್ರು ನಿಮ್ಗೆ ಸಾರೆ ಜಹಾಂ ಸೆ ಅಚ್ಚಾ ಹೇಳಕ್ ಹೇಳಿದಾರಾ? ಹೌದು, ಮೇಷ್ಟ್ರು ನಮ್ಗೆ ಸಾರೆ ಜಹಾಂ ಸೆ ಅಚ್ಚಾ ಹೇಳಕ್ ಹೇಳಿದ್ದಾರೆ. ಬರೀ ಇದು ಒಂದೇ ಅಲ್ಲ, ಸಾರೆ ಜಹಾಂ ಸೆ ಅಚ್ಚಾ, ಜೆಂಡಾ ಊಂಚಾ, ಆಮೇಲೆ ವಂದೇ ಮಾತರಂ, ಆಮೇಲೆ ನೇಗಿಲ ಹಿಡಿದ ಅದಿದೆಲ್ಲ, ಅದು ನೇಗಿಲ ಹಿಡಿದ ನಮಗೆ ಬರಲ್ಲ, ನಾವು ಹಿಂಗೆ ಹಾಡೋದು ಕಾಮಿಡಿ, ಅದು ನಾವು ಬರಲ್ಲ ಅಂತ ಹೇಳ್ತೀವಿ. ಅದು ನಾವು ಹಾಡೋದು ಕೇಳ್ತೀಯನ? ನಮ್ದೊಂದು ಕಾಮಿಡಿ ಹಾಡಿದೆ, ನೇಗಿಲ ಹಿಡಿದ ಅದು ಹಾಡಿದೆ ಅಲ್ಲ, ಅದು ನಾವು ಒಂದು ಕಾಮಿಡಿ ಮಾಡಿದೀವಿ, ಕೇಳ್ತೀಯಾ? ಕಾಮಿಡಿನಾ? ನೇಗಿಲ ಹಿಡಿದ ಹಾಡಿಗೆ ನೀವು ಕಾಮಿಡಿ ಮಾಡಿದ್ದೀರಾ? ಅದು ಹೆಂಗೆ? ಕೇಳ್ತೀನಿ, ಕೇಳ್ತೀನಿ, ಹಾಡಿ ನೋಡೋಣ, ಹೆಂಗಿದೆ ಹಾಡಿ ನೋಡೋಣ. ಓಕೆ, ಓಕೆ, ಸರಿ, ಈಗ ಹಾಡ್ತೀವಿ ಕೇಳು. ಸೊ ಗೈಸ್, ಈಗ ನಾವು ನೇಗಿಲ ಹಿಡಿದ ಹಾಡನ್ನು ಹಾಡಕ್ ಹೋಗ್ತಾ ಇದೀವಿ. DJ music. ಪಂ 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 ಪಂ. ನೇಗಿಲ ಹಿಡಿದ ಹೊಳದಲ್ಲಿ ಹಾರಿದ, ಹುಡ್ಕೊಂಡು ಹೋಗಿ ನೋಡಲ್ಲಿ. ಫಲವನ ಪೂಜೆಯು ಪೈಸಗಳಲ್ಲಿ ಪದ ಸಾಧನೆಯು, ಕಷ್ಟಗಳಲ್ಲಿ ದುಡಿಯಕ್ಕೆ ಹೋಗಿ ಸೃಷ್ಟಿಗಳಲ್ಲಿ ಅವನೇ ಭೋಗಿ. ಹೇ, ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ. <laughs> ಕಾಮಿಡಿ ಕಣ್ರೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಏನದು?
ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ. <laughs> ಪೆದ್ದು ನನ್ನ ಮಕ್ಕಳು, ಉಳುವ ಯೋಗ್ಯ ನೋಡಲ್ಲಿಗೆ ಪೈಸಾ ಇಲ್ಲ ಜೋಬಲ್ಲಿ ಅಂತ. ಮತ್ತೇನು? ಕಷ್ಟಗಳಲ್ಲಿ ದುಡಿಯಕ್ಕೆ ಹೋಗಿ, ಏ, ಪೈಸಾ ಇಲ್ಲ ಜೋಬಲ್ಲಿ, ಪೈಸಾ ಇಲ್ಲ ಜೋಬಲ್ಲಿ. <laughs> ನಿಜವಾಗ್ಲೂ ಚೆನ್ನಾಗಿದೆ ಕಣ್ರೆ, ಚೆನ್ನಾಗಿದೆ. ನಾಳೆ ಇದೇ ಹೇಳಿ ನೀವು, ಏನಿಲ್ಲ ಆಮೇಲೆ. <laughs> ಹೆಂಗೆ ನಾವದು ನಾವು ಏನಂತ ಅನ್ಕೊಂಡಿದ್ಯಾ ನೀನು? ಇದು ಒಂದೇ ಅಲ್ಲ, ಮತ್ ತುಂಬಾ ತುಂಬಾ ಸಾಂಗ್ ಇದೆ. ನಾಳೆ ಇದು ಹಾಡಿದ್ರೆ ಏನಿಲ್ಲ, ಆಮೇಲೆ ಜನರು ನಮ್ಗೆ ಟಮಾಟೆ ತಗೊಂಡು ಹೊಡಿತಾರೆ. <laughs> ಇನ್ನೊಂದು ಇನ್ನೊಂದು ಕೇಳ್ತೀಯಾ? ವಂದೇ ಮಾತರಂ, ವಂದೇ ಮಾತರಂ. ಕಂಟಿನ್ಯೂ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ, ಕಂಟಿನ್ಯೂ ಮಾಡಿ. ವಂದೇ ಮಾತರಂ. ಸುಹಾಸಿನಿ ಉದ್ರಂಚಸ್ನ ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಅಯ್ಯಯ್ಯೋ, ಸಾಕ್ ಸಾಕ್ ಸಾಕ್, stop, stop is the name of the floor. ಅಯ್ಯ, ನಿಮ್ಗೆ ಹಾಡಕ್ಕೆ ಯಾರು ಹೇಳಿದ್ದು? ಇದರಲ್ಲಿ ಒಂದು ಸರಿಯಾಗಿ ಲಿರಿಕ್ ಇಲ್ಲ, ಏನಿಲ್ಲ, ಬರೀ ಹಂಗೆ ಕಚ್ಚ ಬಜ ಮಾಡ್ತಾ ಇದ್ದೀರಾ. ಬಾಯಿ ಬಾಯಿ ಓಪನ್ ಮಾಡಿ ಹೇಳಿ. ಅದು ಏನು, ಬರೀ ವಂದೇ ಮಾತರಂ ಒಂದು ಕೇಳಿಸ್ತು, ಮತ್ತೆ ಏನ್ ಹೇಳಿದ್ರ ಏನಿಲ್ಲ, ಏನು ಗೊತ್ತಾಗಿಲ್ಲ. ಅಯ್ಯಪ್ಪ, ಹಾಗೆ ಅಂತ ಹೇಳ್ತೀರಪ್ಪ, ಏನದು, ಏನ್ ಹಂಗಂದ್ರೆ? <laughs> ಅದು ರಾಜು, ಏನ್ ಗೊತ್ತಾ, ನಮ್ಗೆ ಲಿರಿಕ್ಸ್ ಬರಲ್ಲ ಕಣೋ, ಅದಕ್ಕೆ ಬರೀ ಬಾಯಲ್ಲಿ ಮ್ಯೂಸಿಕ್ ಮಾಡೋದು ಅಷ್ಟೇ. ವಂದೇ ಮಾತರಂ ಒಂದು ಬರುತ್ತೆ, ಅದು ಒಂದು ಹೇಳೋದು ಹಂಗೆ, ಗೊತ್ತಾಯ್ತಾ? <laughs> ಏನ್ರಿ ಇದು ಹುಡುಗಿಯರೇ, ಮೇಷ್ಟ್ರು ನಿಮ್ಗೆ ಕಲ್ತ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ನೀವು ಬಾಯಲ್ಲಿ ಬರೀ ಮ್ಯೂಸಿಕ್ ಮಾಡ್ತಾ ಇದ್ದೀರಲ್ಲ. ನಿಮ್ದು ಒಳ್ಳೆ ಇದೆ ಬಿಡಿ. ನಾವು ಕೂಡ ಹಂಗೆ ಮಾಡೋದು ಒಳ್ಳೇದನ್ಸುತ್ತೆ. ನಮ್ಗೆ ಇಲ್ಲಿ ಭಾಷಣ ಕೊಟ್ಟಿದ್ದಾರೆ, ನಮ್ಗೆ ಮೂರ್ ಜನರಿಗೂ ಕೂಡ ಭಾಷಣ ಕೊಟ್ಟಿದ್ದಾರೆ. ಅದು ಏನ್ ಭಾಷಣ ಮಾಡೋದು ಏನಂತ ಗೊತ್ತಾಗ್ತಿಲ್ಲ. ಇದು ಅವಾಗಿಂದ ಓದಿ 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 ಸಾಕಾಗೋಗಿದೆ, ಏನು ನಮ್ಗೆ ನೆನಪೇ ಆಗ್ತಾ ಇಲ್ಲ. ಏನ್ ಮಾಡೋದು ಇವಾಗ? ಇದಕ್ಕೇನಾದ್ರೂ ಐಡಿಯಾ ಕೊಡ್ರೆ. ನೀವು ಒಳ್ಳೆ ಮ್ಯೂಸಿಕ್ ಮಾಡ್ತೀರಾ ಬಾಯಲ್ಲಿ ಹಾಡು ಹೇಳಿ ಅಂದ್ರೆ. ನಾವು ಭಾಷಣ ಮಾಡಕ್ಕೆ ಏನ್ ಮಾಡೋದು? ಏನಾದ್ರೂ ಐಡಿಯಾ ಕೊಡ್ರೆ.
ರಮೇಶ, ಆ ಭಾಷಣ ತಾನೇ, ನಿನ್ಗೆ ಒಂಚೂರು ಐಡಿಯಾ ಇಲ್ಲನಾ? ಏನಾದ್ರೂ ಹೇಳೋದಪ್ಪ. ಏನ್ ಗೊತ್ತಾ, ಮೇನ್ ಟಾಪಿಕ್ ಏನಂದ್ರೆ ಭಾಷಣ ಶುರು ಮಾಡೋದು. ಹೋಗಿ my dear friends, ಮತ್ತೆ ನಮ್ಮ ಪೋಷಕರೇ, ನಮ್ಮ ಮೇಷ್ಟ್ರೇ, ನಮ್ಮ ಎಲ್ಲರೂ ಅಂತ ಹಂಗೆ ಹಿಂಗೆ ಅಂತ ಶುರು ಮಾಡೋದು. ಆಮೇಲೆ ಇವತ್ತು ಗಣರಾಜ್ಯೋತ್ಸವ, ಗಣರಾಜ್ಯೋತ್ಸವ ಅಂತ ಹಂಗೆ ಹಿಂಗೆ ಅಂತ ಹೇಳಿ ಬರೀ ಅದೇ ಅದೇ ಹೇಳು, ಅದೇ ಹೇಳಿ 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 2-3 ನಿಮಿಷ ಆಗತ್ತೆ. ಇಷ್ಟು ಹೇಳಿ ನಾನು ನನ್ನ ಭಾಷಣವನ್ನು ಮುಗಿಸುತ್ತೇನೆ ಅಂತ ಬಾ, ಎಲ್ಲರೂ ಚಪ್ಪಾಳೆ ತಟ್ತಾರೆ, ಚಾಕ್ಲೇಟ್ ಕೊಡ್ತಾರೆ, ತಿನ್ನೋದು, ಸೀದಾ ಮನೆಗೆ ಹೋಗೋದು ಅಷ್ಟೇ.
ಲೇ ಲೇ, ಯಾರು ಹೇಳಿದ್ ನಿನ್ಗೆ ಚಾಕ್ಲೇಟ್ ತಿನ್ಕೊಂಡು ಮನೆಗೆ ಹೋಗೋದು ಅಂತ? ಈ ಸತಿ ಮನೆಗೆ ಹೋಗೋದಿಲ್ಲ. ಮೇಷ್ಟ್ರು ಹೇಳಿದ್ದು ನಮ್ಮ ಶಾಲೆಯಲ್ಲಿ 8 ಗಂಟೆಗೆ ಧ್ವಜಾರೋಹಣ ಇರುತ್ತೆ. ಧ್ವಜಾರೋಹಣ ಆದ್ಮೇಲೆ ಎಲ್ಲ ಕಾರ್ಯಕ್ರಮ ಪ್ರೋಗ್ರಾಮ್ ಎಲ್ಲ ಆದ್ಮೇಲೆ ಚಾಕ್ಲೇಟ್ ಎಲ್ಲ ತಿನ್ಕೊಂಡು ಮನೆಗೆ ಹೋಗೋದಲ್ಲ ಈ ಸತಿ. ಈ ಸತಿ ಅಲ್ಲಿ ನೆಹರು ಗ್ರೌಂಡ್ಗೆ ಹೋಗ್ಬೇಕಂತೆ. ಯಾಕಂದ್ರೆ ಅಲ್ಲಿ ಕೂಡ ಧ್ವಜಾರೋಹಣ ಇರುತ್ತೆ, ಅಲ್ಲಿ ಕೂಡ ಕಾರ್ಯಕ್ರಮ ಇರುತ್ತೆ. ನಮ್ಮ ಊರಿನ ಎಲ್ಲ ಶಾಲೆ ಮಕ್ಕಳು ಅಲ್ಲಿ ಬರ್ತಾರೆ. ಎಲ್ಲರೂ ಅಲ್ಲಿ ಸೇರ್ಕೊಂಡು ಅಲ್ಲಿ ಇನ್ನೊಂದು ಕಾರ್ಯಕ್ರಮ ಇರುತ್ತೆ. ಧ್ವಜಾರೋಹಣ ಆದ್ಮೇಲೆ ನಮ್ದೆಲ್ಲ ಮಾರ್ಚ್ ಫಾಸ್ಟ್ ಇರುತ್ತೆ. ಇವತ್ತು ನಾವು ಮಾರ್ಚ್ ಫಾಸ್ಟ್ ಪ್ರಾಕ್ಟೀಸ್ ಮಾಡ್ಬೇಕಂತೆ. Left right left, left right left, left right left ಅಂತ ಈಗ ಮಾರ್ಚ್ ಫಾಸ್ಟ್ ಮಾಡಬೇಕು, ಗೊತ್ತಾಯ್ತಾ? ಅಷ್ಟೇ ಅಲ್ಲ, ನಾಳೆ ಇದೆ ನಮ್ದು ಚಡ್ಡಿ ಹರಿಯತ್ತೆ. ಇರ್ಲಿ, ದೇಶಭಕ್ತಿ ದೇಶಭಕ್ತಿ ಇರಬೇಕು, ಗೊತ್ತಾಯ್ತಾ? ನಾನ್ ರೆಡಿ ಇದ್ದೀನಿ, ಅದು ಏನಾದ್ರೂ ಆಗ್ಲಿ, ಬಿಸಿಲು ಬರ್ಲಿ, ಮಳೆ ಬರ್ಲಿ, ಗಾಳಿ ಬರ್ಲಿ, ಬಿಸಿಲು ಗಾಳಿ ಬರ್ಲಿ, ಏನಾದ್ರೂ ಬರ್ಲಿ, ನಾನು ಹೋಗ್ತೀನಿ ಅಪ್ಪ. ನಾನು ಹೋಗಿ ಮಾರ್ಚ್ ಫಾಸ್ಟ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಯಾಕೆ ಹೇಳಿ? ಯಾಕಂದ್ರೆ ಅಲ್ಲಿ ನೆಹರು ಗ್ರೌಂಡಲ್ಲಿ ಮತ್ತೆ ಕೂಡ ಲಡ್ಡು ಕೊಡ್ತಾರೆ, ಲಡ್ಡು. ನಾನು ಲಡ್ಡು ತಿನ್ಕೊಂಡು ಬರ್ತೀನಿ.
ಓಹೋ, ಹಂಗಾದ್ರೆ ನಾಳೆ ಮಜಾ ಬರುತ್ತೆ. ನಾಳೆ ನೆಹರು ಗ್ರೌಂಡ್ಗೆ ಹೋಗೋದಿತ್ತ? ಮಾರ್ಚ್ ಫಾಸ್ಟ್, ಮಾರ್ಚ್ ಫಾಸ್ಟ್ ಎಲ್ಲ ಮಾಡಕ್ಕೆ ಮಜಾ ಬರುತ್ತೆ. ಇನ್ನೊಂದೇನಂದ್ರೆ, ನಾಳೆ ಸಾರೆ ಜಹಾಂ ಸೆ ಅಚ್ಚಾ ಗೀತಿದ್ದಾರ, ಇದು ನನಗೆ ಹೇಳಕ್ ಹೇಳಿದ್ದಾರೆ. ಇದು ನಾನು ಒಬ್ಳೇ ಹೇಳೋದು. ನಾನು ಒಳ್ಳೆ ರೀತಿಯಿಂದ ಕಲ್ತ್ಕೊಂಡು ಬಂದಿದ್ದೀನಿ. ಕೇಳಿ. ಇದು ಸಾರೆ ಜಹಾಂ ಸೆ ಅಚ್ಚಾ ಅಲ್ಲ ಕಣ್ರೆ, ಜಂಡಾ ಊಂಚ, ಜಂಡಾ ಊಂಚ ಗೀತೆ, ಜಂಡಾ ಊಂಚ. ಇದು
ಅಯ್ಯಯ್ಯ, ಬೇಡ ಬೇಡ ಬೇಡ, ನಿಮ್ದು ಜಂಡಾ ಊಚ ಗೀತು ಬೇಡ, ಸಾರೆ ಜಾಸ್ತಿ ಅಚ್ಚನು ಬೇಡ, ಏನು ಬೇಡ, ಸುಮ್ನಿರ್ರಿ. ಅಯ್ಯಯ್ಯ, ನಿಮ್ದು ಹಾಡು ಕೇಳಿದ್ರೆ ನಮ್ದು ಕಿವಿ ಹೋಗತ್ತೆ. ಈ ನಾಳೆ ಮತ್ತೆ ಬರಕ್ಕಾಗಲ್ಲ, ತಲೆನೋವು ಆಗತ್ತೆ. ಹೋಗಿ, ನೀವು ಹೋಗಿ, ಸೀದಾ ಮನೆಗೆ ಹೋಗಿ. <laughs>
ಏ, ಪ್ರಮೋದ, ಏನು ನೀನು? ನಾನು ಅಷ್ಟು ಕೆಟ್ಟ ಹಾಡ್ತೀನಿ?
ಇಷ್ಟು ಚೆನ್ನಾಗಿ ಹಾಡ್ತೀನಿ ನಾನು, ನಿಂಗೆ ಬ್ಯಾಡ ಅಂತ ಹೇಳ್ತೀಯಾ? ಇರ್ಲಿ ಇರ್ಲಿ ಬಿಡು, ನಾಳೆ ಕೇಳು ನೀನು. ಎಲ್ಲರಿಗಿಂತ ಚೆನ್ನಾಗಿ ಹಾಡೋದು ನಾನೇ, ಬೇಕಿದ್ರೆ ನೋಡ್ ನೀನು. ನಾನು ಜೆಂಡಾ ಊಂಚ ಗೀತೆ ಇಲ್ಲಾಂದ್ರೆ ಮತ್ತೆ ನನಗೆ ಭಕ್ತಿಗೀತು ಹಾಡಕ್ಕೆ ಹೇಳಿದ್ದಾರೆ, ನಾನು ಅದು ಕೂಡ ಹಾಡ್ತೀನಿ, ನಾಳೆ ನೋಡ್ ನೀನು. ಇವತ್ತು ಬೇಡ ಅಂತ ಹೇಳಿದ್ಯಲ್ಲ, ಇರ್ಲಿ ಇರ್ಲಿ, ನಾಳೆ ನಾನು ಹಾಡ್ತೀನಿ ನೋಡು.
ಹ್ಮ್ ಹ್ಮ್ ನೋಡೋಣ ನೋಡೋಣ. ನಿಂದು ಹಾಡು ಈಗ ಕೇಳ್ದೆ ಅಲ್ಲ ನಾನು, ನಿಮ್ದು ಗ್ರೂಪ್ ಹಾಡು ಕೇಳ್ದೆ ಅಲ್ಲ, ಎಷ್ಟು ಚೆನ್ನಾಗಿತ್ತಂತ.
<laughs> ಫ್ರೆಂಡ್ಸ್, ನಿಮಗೆಲ್ಲರಿಗೆ ಅಡ್ವಾನ್ಸ್ ಅಲ್ಲಿ ಹ್ಯಾಪಿ ಗಣರಾಜ್ಯೋತ್ಸವ, ಗಣರಾಜ್ಯೋತ್ಸವ ದಿನದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕೇವಲ ಮನೋರಂಜನೆಗೋಸ್ಕರ ಮಾಡಿದ್ದು. ಫ್ರೆಂಡ್ಸ್, ಕಮೆಂಟಲ್ಲಿ ನೀವು ಕೂಡ ಹ್ಯಾಪಿ ಗಣರಾಜ್ಯೋತ್ಸವ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care. ಒಂದು ನಿಮಿಷ, ಒಂದು ನಿಮಿಷ. ನೀವು ನಿಜವಾದ ನಿಮಗೆ ದೇಶಭಕ್ತಿ ಇದ್ರೆ ಕಮೆಂಟ್ ಮಾಡಲೇಬೇಕು ನೀವು ಹ್ಯಾಪಿ ಗಣರಾಜ್ಯೋತ್ಸವ ಅಂತ. Okay friends, tata, bye bye.